ಇಂಡಿಯಾ ಟಿವಿ CNXನ ಸಮೀಕ್ಷೆಯನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಕರ್ನಾಟಕದ ವಿಷಯದಲ್ಲಿ ಈ ಸಮೀಕ್ಷೆ ನುಡಿತಾ ಇರುವ ಭವಿಷ್ಯವನ್ನು ಹೇಳುವ ಸಮಯ ತುಂಬ ಕಡಿಮೆ ಇದೆ. ದಕ್ಷಿಣ ಭಾರತವನ್ನು ವಿವರವಾಗಿ ಚರ್ಚೆ ಮಾಡಬೇಕು ಅಂದ್ಕೊಂಡ್ವಿ. ಕರ್ನಾಟಕ ಬಿಜೆಪಿ ಜೆಡಿಎಸ್ ಮೈತ್ರಿ ಎಷ್ಟು ಸ್ಥಾನ ಪಡೆಯುತ್ತೆ, ಕಾಂಗ್ರೆಸ್ ಎಷ್ಟು ಸ್ಥಾನ ಪಡೆಯುತ್ತೆ, ಇಂಡಿಯಾ ಟಿವಿ CNXನ ಭವಿಷ್ಯ ಏನು? ಕ್ವಿಕ್ ಆಗಿ ನಂಬರ್ಸಿಗೆ ಬರ್ತೀವಿ, ನೇರವಾಗಿ ನಂಬರ್ಸಿಗೆ ಬರ್ತಾ ಇದ್ದೀವಿ. ಇವರ ಪ್ರಕಾರ ಬಿಜೆಪಿ ಏಕಾಂಗಿಯಾಗಿ 22, ಕಾಂಗ್ರೆಸ್ 4, ಜೆಡಿಎಸ್ 2. ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿ 24, ಕಾಂಗ್ರೆಸ್ 4. 22 + 2 24 ಬಿಜೆಪಿ ಜೆಡಿಎಸ್ನ ಮೈತ್ರಿ ಆದರೆ ಕಾಂಗ್ರೆಸ್ 4. ಕ್ವಿಕ್ಲಿ ಪ್ರಶಾಂತ್ಗೆ ಒಂದು ರಿಯಾಕ್ಷನ್ ತಗೊಳ್ತೀನಿ. ಪ್ರಶಾಂತ್, ನಿನ್ನೆ ಎಲ್ಲ ಲೈವ್ ಮುಗಿದ ಮೇಲೆ ನಾನು ನೀವು ಕುತ್ಕೊಂಡು ಒಂದು ಲಿಸ್ಟ್ ಮಾಡ್ತಾ ಇದ್ವಿ.
ಅದೇ ನೋಡಿ, ನನಗನ್ಸುತ್ತೆ ನಿಶ್ಚಿತವಾಗಿ BJP ಕಾಂಗ್ರೆಸ್ಗಿಂತ ಹೆಚ್ಚು ಸೀಟ್ಗಳನ್ನು ಪಡೆಯುತ್ತೆ, ಅದರಲ್ಲಿ ಎರಡು ಮಾತಿಲ್ಲ, ಅದೇನು ದೊಡ್ಡ ಕುತೂಹಲದ ಪ್ರಶ್ನೆ ಅಲ್ಲ.
ಹಾಂ, ಬಟ್ ಇಷ್ಟು ಹೆಚ್ಚಾ?
ಹಾಂ, ಈಗ ನೋಡಿ, BJPಯ ಶಕ್ತಿ ಇರೋದು 16 to 18. Congress 2014ರಲ್ಲಿ 9 ಸೀಟ್ಗಳನ್ನು ಪಡೆದಿತ್ತು.
ಎಸ್
If Congress crosses 10, ನನಗನ್ಸುತ್ತೆ BJPಗೆ ಒಂದು ದೊಡ್ಡ ಸೆಟ್ ಬ್ಯಾಕ್ ಆಗುತ್ತೆ.
ಎಸ್
ಕ್ರಾಸಸ್ 10ನ ಅರ್ಥ BJP will be 15, JDS 1 ತಗೊಳುತ್ತೋ 2 ತಗೊಳುತ್ತೋ ಗೊತ್ತಿಲ್ಲದಂಥ ಸಂಗತಿಗಳು. ಆದರೆ ನಿಶ್ಚಿತವಾಗಿ BJPಯ ಟಿಕೆಟ್ ಹಂಚಿಕೆಯ ನಂತರ ಕರ್ನಾಟಕದ ಪರಿಸ್ಥಿತಿ ಬದಲಾಗಿದೆ. ಎಷ್ಟು ಬದಲಾಗಿದೆ?
ಅಂದರೆ ಬದಲಾಗಿದೆ ನೆಗೆಟಿವ್ಲಿನ ಪಾಸಿಟಿವ್ಲಿನ ಫಾರ್ BJP?
BJP ಎಷ್ಟು Negatively ಬದಲಾಗಿದೆ ಅಂತ ನನಗನ್ಸುತ್ತೆ.
Yes yes.
ಕಾಂಗ್ರೆಸ್ಗೆ ಸ್ವಲ್ಪ ಮಟ್ಟಿಗೆ ಫೇವರೇಬಲ್ ಕಂಡೀಷನ್ ಕಂಡು ಬರ್ತಾ ಇದೆ. ಬಟ್ ಆ ಫೇವರೇಬಲ್ ಕಂಡೀಷನ್ ಎಷ್ಟು ಸೀಟಾಗಿ ಕಾಂಗ್ರೆಸ್ ಪರಿವರ್ತನೆ ಆಗುತ್ತೆ? ಈಗ BJPಯ ಸೀಟ್ ಹಂಚಿಕೆಯಲ್ಲಿ ಗೊಂದಲಗಳಿವೆ, ಕಾಂಗ್ರೆಸ್ನ ಸೀಟ್ ಹಂಚಿಕೆಯಲ್ಲಿ ಗೊಂದಲ ಇಲ್ಲದೆ ಇರ್ಬೋದು, ಆದರೆ ತುಂಬ ಯೋಗ್ಯವಾಗಿ ಸೀಟ್ ಹಂಚಿಕೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ ಬರಲ್ಲ. ಅದಕ್ಕೆ ಕಾಂಗ್ರೆಸ್ ಎಲ್ಲ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದೆ. ಬಟ್
ನಾನು ರಮೇಶ್ ಬಾಬು ಅವ್ರಿಗೆ ಅದನ್ನೇ ಕೇಳೋಣ ಅನ್ಕಂಡೆ, ಅಷ್ಟು ಕಾನ್ಫಿಡೆನ್ಸ್ ಇದ್ರೆ ಯಾಕೆ 100 ಕ್ಷೇತ್ರದಲ್ಲಿ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಅಂತ.
BJPಯ ಅನ್ಫೇವರೇಬಲ್ ಕಾಂಗ್ರೆಸ್
ಅಷ್ಟು ಕಾನ್ಫಿಡೆನ್ಸ್ ಇದ್ರೆ 13 ಜನ ಕುಟುಂಬ ರಾಜಕಾರಣದವ್ರಿಗೆ ಹೆಂಗೆ ಟಿಕೆಟ್ ಕೊಟ್ರಿ ಅನ್ನೋದೇ ನನ್ನ ಪ್ರಶ್ನೆ ಆಗಿತ್ತು ರಮೇಶ್ ಬಾಬು ಅವ್ರಿಗೆ.
ಇಲ್ಲ, ನಾನು ಅದನ್ನು ನಿಮ್ಮಾಗಲೇ ಹಿಂದೆ ಇಲ್ಲಿ ಚರ್ಚೆ ಮಾಡಿದ್ದೀವಿ. ನಮ್ಮಲ್ಲಿ ಇದ್ದಂಥ ಕ್ಯಾಂಡಿಡೇಟ್ಗೆ ಆಸ್ಪಿರೆಂಟ್ಸ್ ಯಾರ್ಯಾರಿದ್ದರು ಅವರಲ್ಲಿ ಯಾರಿಗೆ ಹೆಚ್ಚು ಅವಕಾಶ ಇದೆ ಮತ್ತು ಲೋಕಲ್ ಈಕ್ವೇಷನು ಇವೆಲ್ಲ ಕನ್ಸಿಡರ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಅಟ್ the same time ನೀವೇನಾದ್ರು ಸೋಷಿಯಲ್ ಜಸ್ಟಿಸು ಇವೆಲ್ಲ ಕುಟುಂಬದ ಟಿಕೆಟ್ಗಳ ಮಧ್ಯೆನೂ ಸಹ ಸೋಷಿಯಲ್ ಜಸ್ಟಿಸ್ ಏನಾದ್ರು ಪರಿಪಾಲನೆ ಆಗಿದ್ದರೆ ಅದು ಕಾಂಗ್ರೆಸ್ ಪಾರ್ಟಿನಲ್ಲಿ ಮಾತ್ರ. ಇವತ್ತು ನೀವು ಬ್ಯಾಕ್ವರ್ಡ್ ಕ್ಲಾಸ್ ಇರ್ಬೋದು, ಮೈನಾರಿಟಿ ಇರ್ಬೋದು, ಎಲ್ರಿಗೂ ಅವಕಾಶ ಸಿಕ್ಕಿದೆ. ನೀವು ಇಂದಿನ BJPಗೆ ಹೋಗಿ ಇಡೀ BJPನಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ನವರು ಕೊಟ್ಟಿದ್ದು ಒಂದೇ, ಗೆದ್ದಿದ್ದು ಒಂದೇ ಅವರು. ಆ ಪರಿಸ್ಥಿತಿ BJPಲಿ, ಬಟ್ ಕಾಂಗ್ರೆಸ್ನವರ ಪರಿಸ್ಥಿತಿ ಇಲ್ಲ.
ರಮೇಶ್ ಬಾಬು ಅವರೇ, ಸೋಷಿಯಲ್ ಜಸ್ಟಿಸು ಸೋಷಿಯಲ್ ಜಸ್ಟಿಸು ಅಂತ ಹೇಳಿ BJPಯವರು ಮೈಸೂರು ಮಹಾರಾಜರನ್ನು OBC ಅಂತ ಕರೀತಿದ್ದಾರೆ.
ಅಲ್ಲ, ಅವರು
ನೀವು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ST ಆ ಕಾರಣಕ್ಕಾಗಿ ಅಂತ ಕರಿತಿದ್ರಿ. ದಯವಿಟ್ಟು ಆ ಲೆವೆಲಿಗೆ ತಗೊಂಡು ಹೋಗೋದು ಬೇಡ. ಸೋಷಿಯಲ್ ಜಸ್ಟಿಸ್ನ ಡೆಫಿನಿಷನ್ನೇ ಚೇಂಜ್ ಆಗೋದು ಬೇಡ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ. ಸೋಷಿಯಲ್ ಜಸ್ಟಿಸ್ನಲ್ಲಿ SC STನ ಕಾಂಗ್ರೆಸ್ಸು ಬದಲಾವಣೆ ಮಾಡೋಕ್ಕಾಗಲ್ಲ, BJPನೂ ಬದಲಾವಣೆ ಮಾಡೋಕ್ಕಾಗಲ್ಲ, JDSು ಬದಲಾವಣೆ ಮಾಡೋಕ್ಕಾಗಲ್ಲ.
ಮಕ್ಕಳಿಗೆ ಕೊಡೋದು ಸೋಷಿಯಲ್ ಜಸ್ಟಿಸ್ ಅಲ್ಲ
ನಾನು ಅದೆಲ್ಲ ಹೇಳಿದ್ದು. ಬ್ಯಾಕ್ವರ್ಡ್ ಕ್ಲಾಸ್ ವಿಚಾರ ಬಂದಾಗ ನೀವು ಕಳೆದ ಸರಿ ಎಲ್ಲ 2-3 ಚುನಾವಣೆಯಿಂದ ನೋಡಿ, BJPನವರು OBC ಟಿಕೆಟೇ ಕೊಟ್ಟಿಲ್ಲ ಎಕ್ಸೆಪ್ಟ್ PC Mohan. ಮತ್ತು ಅವ್ರು ಮಂತ್ರಿನೂ ಮಾಡಲಿಲ್ಲ, ಅದು ಅವರು ಪಾರ್ಟಿಗೆ ಸಂಬಂಧಪಟ್ಟಿದ್ದು. ಆದರೆ ನಮ್ಮಲ್ಲಿ ಆ ಥರ ಆಗಿಲ್ಲ. ಬೇರೆ ಬೇರೆ ಸಮುದಾಯಕ್ಕೆ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ 5 ಟಿಕೆಟ್ ಕೊಟ್ಟಿದ್ದೀವಿ, ವಿಶೇಷವಾಗಿ ಮಹಿಳೆಯರಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಆ ವಿಚಾರವನ್ನು ಹೇಳಿದೆ ನಾನು. ಕಳೆದ ಸಾರಿ ಸಹ ನಿಮ್ಮಲ್ಲಿ ಒಪ್ಕೊಂಡಿದ್ದೇನೆ, ನಾವು ಕುಟುಂಬದವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅಲ್ಲಿದ್ದಂಥ ಈಕ್ವೇಷನ್ಸು ಗೆಲ್ಲಂಥ ಈಕ್ವೇಷನ್ಸು. prashant natu ಅವ್ರು ಹೇಳಿದ್ದು ನಾನು ಎಂಡಾಸ್ ಮಾಡ್ತೀನಿ. ಇವತ್ತು ನಮಗೆ ನಿಮ್ಮ ಇಂಡಿಯಾ ಟಿವಿಯವ್ರು ಕೊಟ್ಟಿರ್ತಕ್ಕಂಥದ್ದು ಸಮೀಕ್ಷೆ ಒಂದು ಕಡೆ, ನಮ್ಮ ಸಮೀಕ್ಷೆಯಲ್ಲಿ 18ರಿಂದ 20 ಕಾಂಗ್ರೆಸ್ಸು ಈ ಸಲ ಗೆಲ್ಲುತ್ತೆ ಅನ್ನೋದು ನಮಗಿರ್ತಕ್ಕಂಥ ಆಂತರಿಕ ಸಮೀಕ್ಷೆ. At the same time state government intelligence report ಬಂದಿದೆ, ಸೆಂಟ್ರಲ್ IB report central ಗೌರ್ಮೆಂಟ್ಗೆ ಹೋಗಿದೆ. ಎರಡು ರಿಪೋರ್ಟ್ ಏನು ಅವ್ರ ರಿಪೋರ್ಟ್ ಏನು ಕೊಟ್ಟಿದ್ದಾರೆ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತು, ನಮ್ಮ ಸ್ಟೇಟ್ ರಿಪೋರ್ಟ್ ಏನು ಕೊಟ್ಟಿದ್ದಾರೆ ಅಂತ ನಮಗೂ ಚೆನ್ನಾಗಿ ಗೊತ್ತು. ಯಾವ ರಿಪೋರ್ಟಲ್ಲೂ ಸಹ BJPಗೆ ಆಶಾದಾಯಕವಾದಂಥ ನಂಬರ್ಸ್ ಇಲ್ಲ, ಇದು ವಾಸ್ತವ.
ಬಟ್ ಬಟ್
ನಾವು ಅವ್ರನ್ನ ಇಟ್ಕೊಂಡು ಚರ್ಚೆ ಮಾಡೋದು ಬೇಡ, ಪಾಪ ಇಂಟೆಲಿಜೆನ್ಸ್ನವ್ರನ್ನ ಬೇರೆ ಬೇರೆ ಕಾರಣಕ್ಕೆ ಅವೆಲ್ಲ ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ ಇರ್ತವೆ, ಚರ್ಚೆ ಮಾಡೋದು ಬೇಡ.
ಬಟ್
ಬಟ್ ನನಗೆ ವಿಶ್ವಾಸ ಇದೆ, ನಮ್ಮ ಪಕ್ಷದ ನಾಯಕರಿಗೆ ವಿಶ್ವಾಸ ಇದೆ. ಈ ಸಲ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ನಾವು ಸೆಲೆಕ್ಟ್ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟು ಮತ್ತು ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು, ಬ್ಯಾಕ್ವರ್ಡ್ ಕ್ಲಾಸ್ಗೆ ಒತ್ತು ಕೊಟ್ಟಿರ್ತಕ್ಕಂಥದ್ದು, 18ರಿಂದ 20 ಕ್ಷೇತ್ರದ ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಪರವಾಗಿ ಈ ಚುನಾವಣೆಯಲ್ಲಿ ಬರುತ್ತೆ. It is A major, ಏನು ಹೇಳ್ತೀವಿ ನಾವು, ರಿಸಲ್ಟ್ ಅನ್ನೋದಕ್ಕಿಂತ ಬದಲಾವಣೆ. ಸೌತ್ ಇಂಡಿಯಾದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬೀಳಂಥ ದೊಡ್ಡ ಹೊಡೆತ ಕರ್ನಾಟಕದಿಂದಲೇ ಪ್ರಾರಂಭ ಆಗುತ್ತೆ. ತಾವೇನೋ ಇವತ್ತೇನು ಇಂಡಿಯಾ ಟಿವಿ ಒಂದು ಕಡೆ ಇಲ್ಲಿ ಹಿಂದೆ ನಾವು 2 ತಿಂಗಳ ಮುಂಚೆ ಇಲ್ಲೂ ಚರ್ಚೆ ಮಾಡಿದ್ವು ಜನವರಿ ಭಾಗದಲ್ಲಿ, ನಮಗೆ ಕಾಂಗ್ರೆಸ್ ಪಾರ್ಟಿಗೆ ತೋರಿಸಿದಂಥದ್ದು ಸರ್ವೆ 4 ಸೀಟು. ಆದರೆ ಇವತ್ತು ನಾನು SL ಭೈರಪ್ಪನವರು ನಮ್ಮ ಪರವಾಗಿದ್ದಾರೆ ಅಂತ ಹೇಳೋದಿಲ್ಲ, ಸಾರ್ವಜನಿಕವಾಗಿ ಅವ್ರು ಏನು ಮಾತಾಡೋರು ಅಂತಲೂ ಜನ ಗಮನಿಸ್ತಾ ಇದ್ದಾರೆ. ಇವತ್ತು ಅದು ಆಂತರಿಕವಾಗಿ ನಡೀತಾ ಇರ್ತಕ್ಕಂಥ ಚರ್ಚೆ ಒಂದೇ ಅಲ್ಲ, ಬಹಿರಂಗವಾಗಿ ನಡೀತಾ ಇರ್ತಕ್ಕಂಥ ಚರ್ಚೆ ಇದೆ.
ಎಸ್ ಗೌಡ್ರೆ,
ಇವತ್ತು ನಮಗೆ 18ರಿಂದ 20 ಸ್ಥಾನಕ್ಕೆ ಅವಕಾಶ ಇದೆ.
JDS 2, ಹಾಗಾದರೆ ಸೋಲೋ ಕ್ಷೇತ್ರ ಹಾಸನವ, ಮಂಡ್ಯವ, ಕೋಲಾರವ?
ನೋಡಿ ಅಜಿತ್, ಹೋದ್ ಬಾರಿ ನಾವು ಇದೇ ನಿರುದ್ಯೋಗ, ಇದೇ ಬೆಲೆ ಏರಿಕೆ, ಇದೇ ಏಕಚಕ್ರಾಧಿಪತ್ಯವನ್ನು ಇಟ್ಕೊಂಡು ಮಾತಾಡಿದ್ವಿ. ದಿಕ್ಕಿಲ್ಲದ ದಾರಿ ತಪ್ಪಿದ ಬಡಪಾಯಿಗಳಾದ್ವಿ ಯಾವಾಗ ಹೋದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನವ್ರ ಜೊತೆ ಹೋಗಿ. ಆದ್ರೆ ಈ ಬಾರಿ ನಾವು ಗೊತ್ತಿದೆ, ನೀವು ಈಗ ಆಲ್ರೆಡಿ ಪ್ರಶಾಂತ್ ನಾಥ್ ಅವರು ಒಂದು ಮಾತು ಹೇಳಿದ್ರು ಸ್ಟಾರ್ಟಿಂಗಲ್ಲಿ, ಏನಂತ, ಭಾರತ ದೇಶದಲ್ಲಿ ಈ ಬಾರಿ ಇರುವಂತ ಸರ್ಕಾರವನ್ನ ಚೇಂಜ್ ಮಾಡಿ ಬೇರೆ ಸರ್ಕಾರ ಬರೋದು ಎಲ್ಲೂ ಗಾಳಿನೇ ಕಾಣ್ತಾ ಇಲ್ಲ ಅಂತ. ಹೋದ ಲೋಕ ಚುನಾವಣೆಯಲ್ಲಿ ಅಮೆರಿಕ, ರಷ್ಯಾ, ಜರ್ಮನ್, ಇಂಗ್ಲೆಂಡ್ ಅಂತ ರಾಷ್ಟ್ರಗಳಲ್ಲಿ ಮೋದಿ ಮೋದಿ ಎಂಬ ಹವ ಇತ್ತು. ಈಗ ತಟಸ್ಥವಾಗಿದೆ ಅಲ್ಲೂ ಸಹ.
ಅಲ್ಲಲ್ಲ, ಈ ಸಂಖ್ಯೆಗಳಿಗೆ ಬರೋಣ.
ಆದ್ರೆ ಇಲ್ಲಿ ನಾನು ಒಂದು ಮಾತನ್ನ ಹೇಳ್ಬಿಡ್ತೇನೆ,
ಈಗ 2 ಅಂತ ಹೇಳ್ತಾ ಇದ್ದಾರೆ ನಿಮಗೆ.
JDSಗೆ 2 ಅಂತ ಹೇಳ್ತಾ ಗೌಡ್ರೆ, ಟೈಮ್ ಕಡಿಮೆ ಇದೆ.
ಹೇಳ್ಬಿಟ್ಟೆ ನೋಡಿ ಅಜಿತ್ ಸರ್, ನಾವು ಈ ಸರಿ ಸಂಪೂರ್ಣ ಕುಮಾರಸ್ವಾಮಿ ದೇವೇಗೌಡರು ಸಾಹೇಬ್ರ ನೇತೃತ್ವದಲ್ಲಿ ಸಂಪೂರ್ಣ ವಿಶ್ವಾಸದೊಂದಿಗೆ 3 ಟಿಕೆಟ್ ಅನ್ನ ತೆಗೆದುಕೊಂಡಿದ್ದೇವೆ.
JDSಗೆ 2 ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಸಿಕ್ಕಿರೋ 3 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಹೋಗುತ್ತೆ ಅಂತ.
ನಮಗೆ ಹಾಸನ ಗೆಲ್ತೀವಿ ಅಥವಾ ಕೋಲಾರ ಗೆಲ್ತೀವಿ, ಮಂಡ್ಯ ಗೆಲ್ತೀವಿ ಅಂತಲ್ಲ. ಈ ಬಾರಿ ಗೆಲ್ಲೋದು ಹೇಗಿರ್ತದೆ ಅಂತ ಹೇಳಿದ್ರೆ, JDS ಎಲ್ಲಿ ಪ್ರಾಬಲ್ಯವಾಗಿದೆಯೋ, ಎಲ್ಲಿ ಜನ ನಮ್ಮನ್ನ ಪ್ರೀತಿ ಮಾಡ್ತಾರೋ, ಎಲ್ಲಿ ಕುಮಾರಸ್ವಾಮಿ ಅವರನ್ನ ಆರಿಸಿ ಕಳಿಸಿದ್ರೆ, ಅವ್ರಿಗೆ ಒಂದು ಶಕ್ತಿಯನ್ನ ನೀಡಿದ್ರೆ ದೆಹಲಿ ಮಟ್ಟದಲ್ಲಿ ರೈತರನ್ನ ಎತ್ತಿ ನಮ್ಮನ್ನ ಆರಾಧನೆ ಮಾಡ್ತಾರೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ 3 ಟಿಕೆಟ್ ಅನ್ನ ಕೇಳಿದ್ದೇವೆ, ಕೊಟ್ಟಿದ್ದಾರೆ.
Okay okay yes, MG Mahesh ಅವರೇ, MG Mahesh ಅವರೇ, ಈ ನ್ಯಾಷನಲ್ ಟಿವಿಗಳವರು ಮಾಡುವ ಸರ್ವೆಗಳನ್ನು taking with pinch of salt ಅಂತ ಯಾಕೆ ಕರಿತೀವಿ ಅಂದ್ರೆ 22 ಕ್ಷೇತ್ರಗಳನ್ನು ನಿಮ್ಗೆ ಕೊಡ್ತಾರೆ ಅವರು.
ಅದನ್ನ ಖಂಡಿತವಾಗ್ಲೂ 3ಅನ್ನೇ ಗೆಲ್ತೇವೆ, ಎರಡಾಗುತ್ತೆ ಇನ್ನೊಂದು. ನೋಡಿ ನಾವು ಅಜಿತ್ ನೋಡಿ,
ಇಲ್ಲಿ ಅಲ್ಲಿ ಒಂದೇ ನಿಮಿಷ, ನಂಗೆ ಒಂದು ನಿಮಿಷ ಮಾತ್ರ ಟೈಮ್ ಇದೆ. ಇಲ್ಲಿ ದಾವಣಗೆರೆಯ ಬಂಡಾಯವನ್ನು ಇವರು ಕನ್ಸಿಡರ್ ಮಾಡಿರ್ತಾರಾ? ಚಿಕ್ಕಬಳ್ಳಾಪುರದ ಅಸಮಾಧಾನವನ್ನು ಕನ್ಸಿಡರ್ ಮಾಡಿರ್ತಾರಾ? ಉತ್ತರ ಕನ್ನಡದ ಟಿಕೆಟ್ ಬದಲಾವಣೆಯ ಪರಿಣಾಮಗಳೇನು ಅನ್ನೋದನ್ನು ಕನ್ಸಿಡರ್ ಮಾಡಿರ್ತಾರಾ? ಅದಕ್ಕೆ ಇದು 22 ಸಂಖ್ಯೆ ಇದು ಹೆಂಗೆ ಅಂತ ನಮ್ಗೆ ಅರ್ಥ ಆಗೋದಿಲ್ಲ.
ನೋಡಿ ಅಜಿತ್ ಅವರೇ, ಒಂದು ಮಾತು ಹೇಳ್ತೀನಿ ಕೇಳಿ. ಏನು ಕರ್ನಾಟಕದ ಆಫ್ಟರ್ ಏನು ವಿಧಾನಸಭಾ ಚುನಾವಣೆ ಆದ ನಂತರ ಬಹುಶಃ ಇಷ್ಟು ಶಾರ್ಟ್ ಸ್ಪ್ಯಾನ್ ಒಳಗಡೆ ಒಂದು ಅಸಮರ್ಥ ಸರ್ಕಾರದ ಬಗ್ಗೆ ಜನಗಳಲ್ಲಿರ್ತಕ್ಕಂಥ ಒಂದು ಜಿಗುಪ್ಸೆ, ಒಂದು ರೀತಿ ಸರ್ಕಾರ ಇದೆಯೇ ಅಂತಕ್ಕಂಥ ರೀತಿ ಒಳಗಡೆ ಒಂದು ಜನ ಪ್ರಶ್ನೆ ಮಾಡುವಂಥ ಕಾಲಘಟ್ಟದ ಒಳಗಡೆ ಚುನಾವಣೆ ನಡೀತಾ ಇದೆ. ನಿಜವಾಗ್ಲೂ ನಮಗೆ ನಂಬಿಕೆ ಇದೆ, ಇದೇನು 22 ತೋರಿಸಿದ್ರಿ, 2 24 ಇದೆ, ಅದಕ್ಕಿಂತ ಪಾರಾಗುವಂಥ ನಮ್ಮ ಹತ್ರ ಅವಕಾಶಗಳು ಜಾಸ್ತಿ ಇದೆ. ಇನ್ನು 15, 2, 3, 4, ಇನ್ನು 20 ದಿನದಲ್ಲಿ ಖಂಡಿತವಾಗ್ಲೂ ನಮ್ಮ ನಿರೀಕ್ಷೆಯ ಗುರಿಯನ್ನು ನಾವು ಮುಟ್ಟೋರಿದ್ದೀವಿ. ನಾವು
ಎಷ್ಟು ಸಂಖ್ಯೆ? 22 ರಿಯಲೈಸ್ ಆಗುತ್ತೆ ಅನ್ಸುತ್ತಾ ನಿಮಗೆ?
100% ನಾವೇನು ಗುರಿಯನ್ನು ಇಟ್ಕೊಂಡಿದ್ದೀವಿ, 28ಕ್ಕೆ 28 ತೆಗೆದುಕೊಳ್ಬೇಕು ಅಂತ ಕಳೆದ ಬಾರಿ 25 ತೆಗೆದುಕೊಂಡಿದ್ವಿ, ಖಂಡಿತವಾಗ್ಲೂ ಆ ಗುರಿಯನ್ನು ಮುಟ್ಟೋರಿದ್ದೀವಿ ನಾವು.
ಪ್ರೆಸ್ ಮೀಟಲ್ಲಿ ಮಾತಾಡ್ದಂಗೆ ಮಾತಾಡ್ತೀರಪ್ಪ, it is a debate, realistic ಆಗಿ ಮಾತಾಡೋಣ್ರಿ.
press meet ಅಂತೆಲ್ಲ ವಾಸ್ತವ. ನಾನೇ ಈಗ ನಿಮಗೆ ಇಲ್ಲಿ ಕೇಳಿ ಅಜಿತ್ ಅವರೇ, ಇದರಲ್ಲಿ ನಾನು ಅಲ್ಲ, ಇಲ್ಲಿ ಏನು ಪ್ರಸ್ತುತ ಇರ್ತಕ್ಕಂಥ ವಾತಾವರಣ
22 ಹೆಂಗೆ ಸತ್ಯ ಆಗಕ್ಕೆ ಆಗುತ್ತೆ ಹೇಳಿ ಅಂದ್ರೆ ನೀವು 28 28 ಅಂತಿದ್ದೀರಪ್ಪ.
ಏನು
22 ಹೇಳ್ತಾ ಇದ್ದಾರೆ ನಿಮಗೆ BJPಗೆ ಏಕಾಂಗಿಯಾಗಿ, ಇದು ಹೆಂಗೆ ರಿಯಲ್ ಆಗಕ್ಕೆ ಸಾಧ್ಯ ಅಂತ ಕೇಳ್ತಾ ಇದ್ದೀನಿ ನಾನು.
ಅಲ್ಲ, ಯಾಕಾಗೋದಿಲ್ಲ ರಿಯಲಿ?
ನೀವು 28 28 ಅಂತ ಇದ್ದೀರಿ.
ಯಾಕಾಗಲ್ಲ ಅಜಿತ್ ಅವರೇ? ಆಗಲ್ಲ ಅನ್ನೋದಕ್ಕೊಂದು ಕಾರಣ ಬೇಕಲ್ಲ.
ಅಲ್ಲ, ಸಮೀಕ್ಷೆನ ಕಾಂಗ್ರೆಸ್ ಪಕ್ಷ ನಂಬೋದಿಲ್ಲ ಅಂತೆ, ಹಾಗಾದ್ರೆ ನಾವು ನಂಬೇಕಾ?
<laughs>
ಬಿಜೆಪಿ ನಂಬೇಕಾ, JDS ನಂಬೇಕಾ?
Thank you so much ಮೂರು ಜನರಿಗೂ ಧನ್ಯವಾದ ಪ್ರಶಾಂತ್. ಆದರೆ ದಕ್ಷಿಣದ ಇತರ ರಾಜ್ಯಗಳ ಸಂಖ್ಯೆಗಳನ್ನು ತೋರಿಸೋದಕ್ಕಾಗಲಿಲ್ಲ. ನೋಡೋಣ, ಇದೇ ಕಾರ್ಯಕ್ರಮದಲ್ಲಿ ಅಥವಾ ಇನ್ಯಾವುದೋ ಫಾರ್ಮೆಟ್ನಲ್ಲಿ ಆ ಸಂಖ್ಯೆಗಳನ್ನು ತೋರಿಸ್ತೀವಿ. ಇದರೊಂದಿಗೆ ಇವತ್ತಿನ ಮಹಾಭಾರತ 2024 ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.